ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಓಂ ಶ್ರೀ ಕುಲದೇವತಾಭ್ಯೋ ನಮಃ. ಪ್ರೇಕ್ಷಕರೇ, ಇದು tatvamasi channel. ನಾನು ವೆಂಕಟರಾಘವನ್. ನಮ್ಮ ಚಾನಲನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology. ಈ ಕಾರ್ಯಕ್ರಮವನ್ನು ನಿಮಗೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷ ಯಾವ ಥರ ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಬಲಾಬಲ ಯಾವ ಥರ ಇದೆ, ಲಾಭ ಅನುಕೂಲ ಯಾವ ಥರ ಇದೆ, ಉದ್ಯೋಗ ಅವಕಾಶಗಳು ಯಾವ ಥರ ಇದೆ, ಮದುವೆ ವಿಚಾರವಾಗಿ, ಮಕ್ಕಳ ವಿಚಾರವಾಗಿ, ವ್ಯವಸಾಯದಾರರಿಗೆ ವ್ಯವಸಾಯಕ್ಕೆ ಸಂಬಂಧಿಸಿರ್ತಕ್ಕಂಥ ಅಭಿವೃದ್ಧಿಗಳ ಬಗ್ಗೆ ನಾವು ಮಾತಾಡ್ತಾ ಬಂದಿದ್ದೀವಿ. ಪ್ರೇಕ್ಷಕರೇ, ಇವತ್ತು ನಾವು ಮಾತಾಡ್ತಾ ಇರ್ತಕ್ಕಂಥ ರಾಶಿ vrischika rashi. ವೃಶ್ಚಿಕ ರಾಶಿಯವರಂದರೆ ನಿಮಗೆ ಗೊತ್ತಿದೆ, ವೃಶ್ಚಿಕ ರಾಶಿಯವರು ತುಂಬ ಶಿಸ್ತಿನಿಂದ ಕೂಡಿರ್ತಕ್ಕಂಥವ್ರು. ಈ ರಾಶಿಗೆ ಅಧಿಪತಿ ಕುಜ ಮಿಲ್ಟ್ರಿ ಪ್ಲ್ಯಾನೆಟ್, ಅದಕ್ಕಾಗಿ ಇವರಲ್ಲಿ ಶಿಸ್ತು ತುಂಬ ಇರುತ್ತೆ. ತುಂಬ ಎಚ್ಚರಿಕೆಯಿಂದ ಇರ್ತಾರೆ, ತುಂಬ ಕಾಶಿಯಸ್ ಆಗಿರ್ತಾರೆ. ಯಾಕಂದರೆ ಅದಕ್ಕೆ ಈ ರಾಶಿಗೆ ಚೇಳನ್ನು ಸಿಂಬಲ್ ಆಗಿ ಕೊಟ್ಟಿದ್ದಾರೆ. ಇನ್ವೆನ್ಷನ್, ಇನೋವೇಟಿವ್, ಇನ್ವೆಸ್ಟಿಗೇಟಿವ್ ಮೆಂಟಾಲಿಟಿ ಇರ್ತಕ್ಕಂಥವ್ರು, ಮಿಲ್ಟ್ರಿ ಪೊಲೀಸಲ್ಲಿ ಅಧಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಜಲರಾಶಿ ಆಗಿರೋದ್ರಿಂದ ರಿಸರ್ಚ್ ಓರಿಯೆಂಟೆಡ್, ಏನಾದರೂ ಒಂದು ವಿಚಾರ ಮಾಡೋಕ್ಕೆ ಮೊದಲು ಕೂಲಂಕುಷವಾಗಿ ವಿಚಾರ ಮಾಡಿ ಮಾತಾಡ್ತಕ್ಕಂಥ ಈ ರಾಶಿಯವರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಥರ ಇದೆ. ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತನೇ ಸಂಖ್ಯೆ ಆಗಿರೋದ್ರಿಂದ vrischika rashi ಕೂಡ ಒಂಬತ್ತನೇ ಸಂಖ್ಯೆ. ತುಂಬ ಅದ್ಭುತ ಕೋಆರ್ಡಿನೇಷನ್ ಇದೆ. ನೀವು ಏನು ಕೆಲಸ ಮಾಡಿದರೂ ಕೂಡ ಪ್ಲ್ಯಾನಿಂಗಲ್ಲಿ ಮಾಡ್ತೀರಿ, ಅದರಿಂದ ಈ ವರ್ಷ ನಿಮಗೆ ಜಯ ಇದೆ. ವರ್ಷದ ಬಿಗಿನಿಂಗಲ್ಲೇ ಗುರು ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇದೆ. ಅದಕ್ಕೆ ಹೇಳಿದ ಗುರು ಒಲದರೆ ಸಾಕು, ಗುರು ಒಲದರೆ ನಿಮಗೆಲ್ಲ ಸಿಗ್ದಂಗೆ. ಸೊ ಬಿಗಿನಿಂಗಲ್ಲೇ ಗುರು ನಿಮ್ಗೆ ಅನುಕೂಲವಾಗಿದ್ದಾರೆ. ಮೇ ಹದಿನೈದನೇ ತಾರೀಕುವರೆಗೂ ಕೂಡ ಗುರು ಯಥೇಚ್ಛವಾದಂಥ ಫಲಗಳನ್ನು ಕೊಡ್ತಾ ಇದ್ದಾರೆ. ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳು, ಕೋರ್ಟು ಕಚೇರಿ ಕೆಲಸಗಳನ್ನು ನೀವು ಮೇ ಒಳಗಡೆ ಮುಗಿಸ್ಕೊಳ್ಬೋದು. ಮದುವೆಗೆ ಪ್ರಯತ್ನ ಮಾಡ್ತಕ್ಕಂಥವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳೇ ಎಕ್ಸ್ಪೆಷಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಗಿನಿಂಗಲ್ಲೇ ಬರ್ತಕ್ಕಂಥ S S L C, P U C ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗ್ತಕ್ಕಂಥದ್ದು. ನೀವು ತುಂಬ ಜಯಶಾಲಿಗಳಾಗ್ತೀರಿ. ಸೊ ಗುರು ನಿಮ್ಮ ಮೇಲೆ ಅನುಕೂಲ ಇದೆ. ಆದರೆ ಕೆಲವು ಡಿಫರೆಂಟ್ ಕಾಂಬಿನೇಷನ್ಸ್ ಕೂಡ ಈ ವರ್ಷ ನಿಮಗೆ ಡಿಸ್ಟರ್ಬೆನ್ಸ್ ಮಾಡ್ಬೋದು. ಮೊದಲ ಅರ್ಧದಲ್ಲಿ ಐದನೇ ಮನೆಯಲ್ಲಿರ್ತಕ್ಕಂಥ ನಿಮಗೆ ಏನು ರಾಹು ಭಗವಾನರು ಸ್ವಲ್ಪ ಸಂತಾನ ವಿಳಂಬ ಇದನ್ನೆಲ್ಲ ಮಾಡಿದ್ದಾರೆ. ಇದರಿಂದ ನೀವು ಮೇ ಹದಿನೆಂಟನೇ ಆದಮೇಲೆ ರಾಹು ನಾಲ್ಕನೇ ಮನೆಗೆ ಬರ್ತಾರೆ. ರಾಹು ಐದನೇ ಮನೆಯಲ್ಲಿ ಇರುವವರೆಗೂ ಕೂಡ ನಿಮಗೆ ಯಾವುದೇ ಭಯ ಆತಂಕ ಇರುವುದಿಲ್ಲ. ಶನಿ ಭಗವಾನರು ಕೂಡ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಹೋಗ್ತಾರೆ, ಸಂತಾನ ರಾಶಿಗೆ, ಜಲರಾಶಿಗೆ ಹೋಗ್ತಾರೆ. ಗುರು ಭಗವಾನರು ಅಷ್ಟಮಕ್ಕೆ ಬರ್ತಾರೆ.
ಮೇ ಹದಿನೈದನೇ ತಾರೀಕು ಗುರು ಭಗವಾನರು ಅಷ್ಟಮಕ್ಕೆ ಬಂದಾಗ ಸ್ವಲ್ಪ ಕೆಲಸ ಕಾರ್ಯಗಳು ವಿಳಂಬ ಆಗತ್ತೆ, ಭಯ ಪಡ್ತಕ್ಕಂಥ ಅಗತ್ಯ ಇಲ್ಲ. ಮತ್ತು ನಿಮಗೆ ಹತ್ತನೇ ಮನೆಯಲ್ಲಿರ್ತಕ್ಕಂಥ ಕೇತು, ಐದನೇ ಮನೆಯಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ವಿಳಂಬ, ಡಿಲೇಸ್ ಇಂಥದ್ದೆಲ್ಲ ಮಾಡ್ತಾ ಬರ್ತಾರೆ. ಹೆಚ್ಚಾಗಿ ನೀವು ಸಂಕಷ್ಟಹರ ಚತುರ್ಥಿಯನ್ನು ಮಾಡಿ. ಪ್ರತಿ ತಿಂಗಳು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡೋದರಿಂದ ಆ್ಯಂಡ್ ಎಕ್ಸ್ಪೆಷಲಿ ದುರ್ಗಾದೇವಿ ದುರ್ಗಾ ಸಪ್ತಶತಿಯನ್ನು ಓದೋದರಿಂದ ಒಮ್ಮೆ ನೀವು ಗಾಣಗಾಪುರದಲ್ಲಿರ್ತಕ್ಕಂಥ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡೋದ್ರಿಂದ ಅನುಕೂಲಗಳಾಗತ್ತೆ. ಈ ವರ್ಷ ಸೆಕೆಂಡ್ ಹಾಫಲ್ಲಿ ಹೆಚ್ಚು ಶ್ರಮ ಇರುತ್ತೆ ನಿಮಗೆ. ಎಕ್ಸ್ಪೆಷಲಿ ಜಾಬ್ ರಿಲೇಟೆಡ್ ವರ್ಕ್ಲೋಡ್, ಅಗಾಧವಾದಂಥ ವರ್ಕ್ಲೋಡ್ ಇರುತ್ತೆ. ಸಂಸಾರ ಜೀವನ ಚೆನ್ನಾಗಿರುತ್ತೆ. ಸಾಂಸಾರಿಕವಾಗಿ ವ್ಯವಹಾರಗಳ ಕೆಲಸ ಕಾರ್ಯಗಳು ಸ್ವಲ್ಪ ವಿಳಂಬ ಆಗಿದ್ದರೂ ಕೂಡ ನಿಮಗೆ ಮುಕ್ತಾಯಗೊಳ್ತೀರಿ. ಓವರಾಲ್ ಆಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂಬತ್ತನೇ ಸಂಖ್ಯೆ ನಿಮ್ಗೆ ಅನುಕೂಲ ಆಗಿರೋದ್ರಿಂದ ಈ ವರ್ಷ ಸ್ವಲ್ಪ ಮಿಕ್ಸೆಡ್ ರಿಸಲ್ಟ್ಸ್. ಮೊದಲರ್ಧದಲ್ಲಿ ಸುಖ ಸಂತೋಷಗಳಿದ್ದು ಸೆಕೆಂಡ್ ಹಾಫಲ್ಲಿ ಗಡಿಬಿಡಿ, ಕನ್ಫ್ಯೂಷನ್ಸು, ಆತುರ ಇಂಥದ್ರಲ್ಲಿರುತ್ತೆ. ಮತ್ತು ನೀವು ಏನಾದರೂ ಕೆಲಸ ಹಿಡ್ಕೊಂಡಿದ್ರೆ ಅದಕ್ಕೆ ಪರಿಪೂರ್ಣ ಮಾಡೋವರೆಗೂ ಬಿಡ್ತಕ್ಕಂಥ ಜಾಯಮಾನ ಅಲ್ಲ ವೃಶ್ಚಿಕ ರಾಶಿಯವರಿಗೆ. ಪಟ್ಟಿಡಿದು ಸಾಧಿಸ್ತೀರಿ. ಅದರ ಜೊತೆಗೆ ಪೇಷನ್ಸ್ ಬೆಳೆಸ್ಕೊಳ್ಳಿ, ಕೋಪ ಕಮ್ಮಿ ಮಾಡ್ಕೊಳ್ಳಿ, ತಾಳ್ಮೆ ಬೆಳೆಸ್ಕೊಳ್ಳಿ, ಆತುರ ಕಮ್ಮಿ ಮಾಡ್ಕೊಳ್ಳಿ. ಇನ್ನೊಬ್ಬರ ಮೇಲೆ ಕಮೆಂಡ್ ಮಾಡ್ತಕ್ಕಂಥದ್ದು, ನಾನು ನಾನು ಅಂತಕ್ಕಂಥದ್ದನ್ನು ಬಿಟ್ಬಿಡಿ. ನಾನು ನಾನು ಅಂದವರು ಏನು ಯಾರು ಏನು ಸಾಧನೆ ಮಾಡೋಕ್ಕಾಗಲಿಲ್ಲ ಇದುವರೆಗೆ. ಸೊ ಅದರಿಂದ ಈಗೋ ಪಕ್ಕಕ್ಕೆ ಇಟ್ಬಿಟ್ಟು ಎಲ್ಲರೂ ಕೂಡ ವಸುದೈವ ಕುಟುಂಬ, ವಿಶ್ವವೇ ನನ್ನ ಕುಟುಂಬ ಅಂತಕ್ಕಂಥ ವಿಶಾಲವಾದ ಮನೋಭಾವನೆಯಲ್ಲಿ ನೀವು ಹೋಗಿದರೆ ಈ ವರ್ಷ ನಿಮ್ಗೆ ಅದ್ಭುತವಾಗಿರುತ್ತೆ. ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ you can see wonderful results. ಪ್ರೇಕ್ಷಕರೇ, ಇದು tatvamasi channel. ನಾನು Venkata Raghavan, Udupi numerology and astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you very much. Thank you.